ಬಳಿರೆ ಪರಾಕ್ರಮ ಕಂಠೀರವ.
ಎಂತ ಊಟ ಮಾಡಲಿಲ್ಲ
ಬೆಂಗಳೂರು ಬಂದಲ್ಲ ಒಳ್ಳೆ
ಹೌದಾ?
ಈ ದ್ವಾರಕೀಶ್ ನಾನೇ
ಅಲ್ಲಿ ಆಗ್ತಿಲ್ಲ. ನಾನು ಕಾಣ್ತೀನಿ ನೀನು ರಾಮ ಅಂತ ಯಾರು ಕೇಳಿ
ಹೆದರುದೇ ಹೆದರ ಹೆದರಿಸ್ತಾ ಇದ್ದೆ ನಾನು. ಹೆಟ್ಟೋ ಭೀಮನ ಕುಟ್ಟೋ ಪಾರ್ಥನ.
ಇದಕ್ಕೆ
ಇವರಿಗೆಲ್ಲ ಈಗ ನಾವೇನು ನಮ್ಮ ಯೋಗ್ಯತೆ ಏನು ಅಂತ ಗೊತ್ತಾಗುದು ನೋಡಿ.
ಹ್ಮ್ ಹ್ಮ್.
ಇಷ್ಟು ಗೊತ್ತಾಗಲಿಲ್ಲ ನಮ್ಮ ಬಗ್ಗೆ ಏನು ಅಂತೇಳಿ.
ಹೌದಾ?
ಹೌದಲ್ಲ?
ನಮ್ದು 8 10 ಗಂಟೆ ಬಂದು ಕಂಡ್ರೆ ಎಂತ ತೊಂದರೆ ಇಲ್ಲ.
ನೀವು ಹೌದಾ ಅಂತ ಹೇಳಿ ಸುಮ್ಮನಿರಬೇಡಿ, ಮಾತಾಡ್ಸಿ ನೀವು.
ಹ್ಮ್. ಬಳಿರೆ ಪರಾಕ್ರಮ ಕಂಠೀರವ.
ಎಂತ ಊಟ ಮಾಡಲಿಲ್ಲ, ಗಟ್ಟಿ ಮಾತಾಡ್ಸಿ.
ಬೆಂಗಳೂರು ಬಂದಲ್ಲ ಒಳ್ಳೆ
ಇನ್ನು ಗಟ್ಟಿಯ ಬಳಿರೆ ಪರಾಕ್ರಮ ಕಂಠೀರವ.
ಹೌದು,
ಅವ ಈಗ ಬಂದಿದೆ ಇವತ್ತು ಬಂದಿದ್ದು ಸರಿ ಮಾಡ್ತೀವಿ ಎಲ್ಲ ಸಾರ ಕುಡ್ಕೊಂಡ್ ಬಂದಿದ್ದೆ ಪೂಳಿ
ಹಾಗೆಂತ ಸಾಲ ಕೊಟ್ಟಿದ್ದ ಅಷ್ಟು ಜೋರು ಮಾಡುದಿಲ್ಲ.
ಮತ್ತೆ ಹೇಗೆ ಹೇಳುದು ಮಾರ?
ಮಗನ
ಅಲ್ಲಿಂದಲ್ಲಿ
ಅಲ್ಲಿಂದಲ್ಲಿ
ಒಂದರ ಅಂಗಡಿ
ಬಳಿರೆ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಬಲ್ಲಿರೇನಯ್ಯ, ನಾ ಇರೋ ಜಾಗಕ್ಕೆ ಯಾರಂತ ಕೇಳಿದ್ದೇನೆ.
ಸುಳ್ಳಲ್ಲ, ನೀವಿರುವ ಜಾಗ ಯಾವುದು?
ಸತ್ಯ ಹೌದು ಹೇಳ್ತೇನೆ.
ಹ್ಮ್.
ನಾ ಇರುವ ಜಾಗವೇ ಹೇಳಿಲ್ಲ.
ಇಲ್ಲ.
ಈ ದ್ವಾರಕೆಗೆ ಯಾರಂತ ಕೇಳಿದ್ದೀನಿ.
ಕೃಷ್ಣ ಬಲರಾಮನು ಅಂತ ಕೇಳಿದ್ದೇವೆ.
ಸುಮ್ಮನೆ ಯಾವತ್ತೂ ಆಯ್ತು,
ನೀವಲ್ಲ ಬಿಡೋರಿಗೆ
ಆ?
ಯಾರು ಹೇಳಿಲ್ಲ ನಿಜವಾಗ ಯಾರು ಅಂತೇಳಿ.
ಹೌದಾ?
ಕೃಷ್ಣ ಬಲರಾಮರಲ್ಲ, ಈ
ಮತ್ತೆ
ಅಲ್ಲ, ನಾನು ಬೆಂಗಳೂರು ಕೆಲಸ ಕೈ ಕೊಟ್ಟೆ ಎಲ್ಲರ ಕೆಲಸ ಇದ್ರೆ ಹೇಳಿ.
ದ್ವಾರಕೆಗೆ ನಾನೇ. ಈ ದ್ವಾರಕೆ, ಈ ದ್ವಾರಕೀಶ್
ಹೌದಾ?
ಅಲ್ಲಿ ಆಗ್ತಿಲ್ಲ
ನಾನೇ.
ನೀವೇಯಾ?
ಈ ದ್ವಾರಕೆಯ ಅಧೀಶ ದ್ವಾರಕೀಶ ನಾನೇ.
ಕೆಲಸ ಸಂಬಳ ಜಾಸ್ತಿ ಕೊಟ್ಟರು ಬಂದ್ರು ಒಂದರ ರಜೆ ಯಾರು ಅಂತ ಪ್ರಯೋಜನ
ಹ್ಮ್.
ನಿಮ್ಗೊಂದು ಗೊತ್ತುಂಟ,
ಎಂತದು?
ಮತ್ತೆ ಬೇರೆ ಒಟ್ಟಿಗೆ
ಇದಕ್ಕೆ ದ್ವಾರಕೆ ಅಂತ ಹೆಸರು ಬಂದದ್ದು ಯಾವಾಗ ಅಂತ ಮಾಡ್ಕೊಂಡೆ.
ಹೌದು, ಹೇಗೆ?
ಈ ದಾರುಕ ಹುಟ್ಟಿದ ಮೇಲೆ ದ್ವಾರಕೆ ಅಂತ ಆದದ್ದು ಗೊತ್ತುಂಟ?
ಹೌದಾ?
ಯಾರಿಗೂ ಗೊತ್ತಿಲ್ಲ, ನಾ ಹೇಳ್ತಾ ಇದ್ದೇನೆ.
ಎಲ್ಲಿದ್ರೆ ಹೇಳಿ, ನಾ ಫೋನ್ ಮಾಡ್ತೀನಿ.
ಹಾ, ಹೋಗುವಂತಲ್ಲಿ ಹೇಳಿದ್ದಾರೆ.
ಹೌದು.
ಹೋಗುದಾದ್ರೆ ಹೇಗೆ ಹೋಗುದು?
ನಮ್ದೊಂದು ಆಟೋ ಇತ್ತು ಮಾರ್ರೆ,
ರಥವೇರಿ ಬಂದ ಸಾರಥಿ ಮುದದಿಂದ
ಒಂದು ಯಾಕಂದ್ರೆ ಅಣ್ಣನ ಹಾಕಿ ಅಣ್ಣ ಅಲ್ಲೇ
ತತ್ತೊಂಬದಿಗುತ್ತ ಕೈ.
ಏಪ್ರಿಲ್ 30ಗೆ
ರಥವೇರಿ ಬಂದ, ರಥವೇರಿ ಬಂದ ಸಾರಥಿ ಮುದದಿಂದ, ಸಾರಥಿ ಮುದದಿಂದ.
ಹೇಳಿ 50,000 ಅದ ಬಾಬಾಜಿ ದೇವಸ್ಥಾನದ ನೀವು
ರಥವೇರಿ ಬಂದ ಸಾರಥಿ ಮುದದಿಂದ.
ಪಕ್ಕ ಬರ್ಲಿ ತನಕ ನಮ್ಮ ಡ್ರೈವರ್ ಹತ್ರ ಇಬ್ಬರು ಬೇಕು ಒಂದೇ ಸಲ ಕೊಟ್ಬಿಡಿ, ಆಟೋ ಬೇಕು ನಮ್ಗೆ ಆಟೋ ಅದಕ್ಕೆ ಆಟೋ ಬಿಟ್ಟೆ
ಅತಿ ವೇಗದಿಂದ ಕಾಮ್ಯಕವನ ಕೈ ತಂದ.
ಆಟೋ ಅಷ್ಟೊತ್ತಿಗೆ ಅಣ್ಣ ನಾನು ಕಾಣ್ತೀನಿ ನಿಲ್ಸು ನೀನು ರಾಮ ಅಂತ ಹೇಳಿದ್ರೆ ಯಾರು ಕೇಳಿ ಕಡೆಗೆ ಅವರು ಇವನು ಅಷ್ಟೊತ್ತಿಗೆ ಅವರು ಅಲ್ಲಿ ದೇವಸ್ಥಾನ ಇನ್ಚಾರ್ಜ್ ಹೇಳ್ತಾರೆ, ನಾವು ಒಟ್ಟು ಹಾಕಿದ್ ಮಾರ್ರೆ ನೀವು ಆಟಕ್ಕೆ ಅಂತಲಿಲ್ಲ, ನಾವು ಒಂದು ಆಟ ಬೇಕಾದ್ರೆ ಕೇಳಿ ಹಾಕ್ತೀವಿ.
ಬೇಕಾದ್ರೂ ಮಾತಾಡ್ಸಿ ನೋಡುವ.
ನೀವು ಬೇಡ ಮಾರ್ರ, ನೀವು ಎಂತದ್ದು ಖರ್ಚು ಮಾಡ್ತೀರಿ.
ಊಹಾಗ್ರಹ ಬರುವುದಲ್ಲ,
ಇದು ಯಾವತ್ತೂ ಹೀಗೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಿರುಗ್ತಾ ಇರು.
ನೀವು ಬೇಕಂಬ ಒಂದೇ, ನಂಗೆ ದೇವ್ರು ಅಷ್ಟು ಕೊಟ್ಟಿಲ್ಲ ಬೇಕಂದ್ರೆ ಆ ದೇವ್ರು ಕೊಟ್ಟಿಲ್ಲ ಮಾರ್ರೆ. ಇವತ್ತಿಗೆ ಒಂದು ಲಕ್ಷಾಧಿಪತಿ
ಯಾವತ್ತೂ ನೋಡಿದಂಥದ್ದೇ ಬಹುಶಃ.
ಹೊತ್ತು ಗೊತ್ತು ಯಾವುದೂ ಇಲ್ಲ.
ಏಕೆ ಎಷ್ಟತ್ತ
ಆ ವಾರ ಈ ವಾರ ಅಂತಿಲ್ಲ, ಯಾವ ಸಮಯದಲ್ಲಾದ್ರೂ ಆಗ್ತದೆ.
ಆಗ ತಕಂಗೆ ಅಂತಿಲ್ಲ. ಅಲ್ಲೇ ಹೆಂಡತಿ ಮನೆಗೆ ಬೇಜಾರು.
ಎಂತ ಬೇಡವನಾದ್ರೂ ಬೇಡೂರ ಹತ್ರ ಹೋಗ್ತಾನ?
ನಮ್ಮ ಮನೆಗೆ ಅವರಿಗೆ ಒಂದೇ ಹೆಣ್ಣು. ನಮ್ದು ಎಂತಲ್ಲ, ನಮ್ಮ
ಬೇಕಿತ್ತು ಮಾತಾಡ್ಸಿ
ಕೆಂಚನ ಕೆಂಚನ ತಲ್ಲೂರು ರೋಡ್, ತಲ್ಲೂರು ರೋಡ್.
ಓ ಹೋ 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 ಹೋ,
ಒಂದೇ ಹೆಣ್ಣು ಹೌದಿಲ್ಲ, ಸುಮಾರು ಜಾಗ ಇತ್ತು.
ನಿಲ್ಸ. ಎಂತ ರಥೋತ್ಸವ ಉಂಟ ನಿಂದಿಲ್ಲಿ?
ನೀನ ಪುಣ್ಯಾತ್ಮ.
ಮನೆ ಜಾಗ ಬಾವಿ ಎಲ್ಲ ನಮ್ದು ಎಂತಲ್ಲ, ನಮ್ಮ ಬೇಡ
ನೀನಲ್ಲ, ಈ ರಥೋತ್ಸವ ನೀವು ಒಬ್ಬನೇ ಎಳಿಬೇಕು. ಹೌದಾ? ಆರು ರಥೋತ್ಸವಕ್ಕೆ ಏನೇನೋ ಸಮಸ್ಯೆ ಉಂಟು ಮಾರೆ, ಮತ್ತೆ ಒಂದು ಓಹೋ ರಥೋತ್ಸವ.
ಹೊಸ
ಅದಕ್ಕಲ್ಲ ಪುಣ್ಯಾತ್ಮ, ನೀನಲ್ವಾ ಹತ್ತಿರದವ ಎನ್ನುವ ಕಾರಣಕ್ಕಾಗಿ ಯಾರೋ ಅಂತ ಭಾವಿಸಿದ್ದೆ ನಾನು ಅಂತ ಹೇಳಿದ್ದೆ.
ಊಟ ಆಯ್ತಾ? ಮಾಡಿ ಅಪ್ಪನ ಹತ್ರ ಕೇಳಿದ್ದೆಲ್ಲ
ಎಂತ ಶೈಲಿ ಮಾರಾಯ. ಓಹೋ ಹೋ ಹೋ ಅಂತ ಹೇಳುವಾಗ ಏನೋ ಗೌರವ ಕೊಡ್ತೆ ಅಂತ ಮಾಡ್ಕೊಂಡೆ.
ನೀನು
ನೀನು ಅಂದ್ರೆ ನೀನು ಮೂಗಲ್ ಮುದ್ರೆ ಬಿಟ್ಟವ ನೋಡು.
ಹತ್ತಿರದವ ಅಲ್ವೇನೋ?
ಹಾಗೆ ಹಾಗೆ ಮರ್ಯಾದೆ ಕೊಟ್ಟು ಮಾತಾಡ್ಸ, ಮರ್ಯಾದೆ ಕೊಟ್ಟು ಮಾತಾಡ್ಸ.
ಹಾಗೆ ಹಾಗೆ ಹಾಗೆ. ಓಹೋ, ಈಗ ನಾವು ಬಟ್ಟೆ ಇಲ್ಲದೆ ಹೋದವರು ಬಟ್ಟೆ ಕೊಟ್ಟಿದ್ದೇವೆ, ಹಣ ಇಲ್ಲದೆ ಹೋದವ್ರಿಗೆ ಹಣ ಕೊಟ್ಟಿದ್ದೇವೆ, ಯಾವುದನ್ನು ಕೇಳಿದ್ರು ಇಲ್ಲ ಅಂತ ಹೇಳಿದವರಿಗೆ ಅದನ್ನು ಕೊಟ್ಟಿದ್ದೇವೆ.
ಹೌದು
ಈಗ ನೀನು ಮರ್ಯಾದೆ ಬೇಡ್ತಾ ಇದ್ದಿ, ಆ ಮರ್ಯಾದೆಯನ್ನು ನೀನು ಕೊಡಬೇಕು ನಾವು.
ಹೌದು.
ಹಾಗೆ ಓ ದಾರುಕ,
ನಾವು ಊರಲ್ಲೆಲ್ಲ ನಂಜಿನ ಮಾತಾಡುವುದೇ ನಮ್ಗೆ ಸಿಗುದಲ್ಲ. ನೀ ಅಂತ ಅನ್ನ ಇಲ್ಲದೆ ಇದ್ದವರಿಗೆ ಅನ್ನ ಕೊಡುವ, ಬಟ್ಟೆ ಇಲ್ಲದೆ ಇದ್ದವರಿಗೆ ಬಟ್ಟೆ ಕೊಡುವ, ಹಾಗೆ ಮರ್ಯಾದೆ ಮರ್ಯಾದೆ ಇಲ್ಲದೆ ಇದ್ದವನಿಗೆ ಕೊಡುದು.
ಹೌದು, ಬಟ್ಟೆ ಇಲ್ದಿದ್ದವರು ಬಟ್ಟೆ ಕೊಡುವುದು, ಹಣ ಇಲ್ಲದೆ ಹೋದವರು ಹಣ ಕೊಡುವುದು, ಮರ್ಯಾದೆ ಇಲ್ದಿದ್ದವರು ಮರ್ಯಾದೆ ಕೊಡುವುದು. ಕೊಡು
ನಿನ್ನಲ್ಲೇ ಕೇಳ್ತೇನೆ, ಹಣ ಇಲ್ಲದೆ ಇದ್ದವನಿಗೆ ಹಣ ಕೊಡುವ ಯಾರು?
ಇದ್ದವ,
ಅನ್ನ ಇಲ್ಲದೆ ಇದ್ದವನಿಗೆ ಅನ್ನ ಕೊಡುವ ಯಾರು?
ಹಾಕುವ ಸಾಮರ್ಥ್ಯ ಇದ್ದವ,
ಇದ್ದವ. ಹಾಗೆ ಮರ್ಯಾದೆ ಇಲ್ಲದೆ ಇದ್ದವನಿಗೆ ಮರ್ಯಾದೆ ಕೊಡುವವ ಯಾರು?
ಮರ್ಯಾದೆ ಇದ್ದವ
ಇದ್ರು ನಿಂಗಿದ್ರು ಕೊಡು, ನಂಗೆ ಬೇಕು ಅಂತ ಇಲ್ಲ.
ಅಲ್ಲಪ್ಪ, ಆ ನೆಲೆಯಲ್ಲೇ ಕೊಟ್ಟಿದ್ದು ಅಂತ ಹೇಳಿದ್ದು ನಾನು.
ನಿನಗೆ ಇಟ್ಕೊಂಡು ಕೊಡು. ನನಗೆ ಕೊಟ್ಟು ನಿಂಗಿಲ್ಲ ಆಯ್ತು, ಹಾಗಾಗುದು ಬೇಡ.
ಹಾಗಾಗುದಿಲ್ಲ, ಹಾಗೆ ಖಾಲಿ ಆಗುವುದು ಅಲ್ಲವೇ ಅಲ್ಲ.
ಬೇಡ, ನೀನು ನಿನ್ನಂತ ಮರ್ಯಾದೆ ಕೊಟ್ಟು ನನಗಾಗ್ಬೇಕಾದ್ದೇನಿಲ್ಲ.
ಇಲ್ಲ,
ಬಂದಿದ್ದೆಲ್ಲಿಂದ ಅದು ಗೊತ್ತಾಯ್ತಲ್ಲ,
ಎಲ್ಲಿಂದ ಬಂದದ್ದು ನಾವು?
ಎಲ್ಲಿಂದ ಹೊರಟಿದ್ದೇನೋ ಅಲ್ಲಿಂದ ಬಂದದ್ದು.
ಸರಿ, ಅದು ಯಾಕೆಂತ ಕೇಳಿದ್ರೆ ಈಗ ನೀನು ನಿನ್ನ ತಿರುಗಾಟ ನೋಡಿದ್ರೆ, ಆ ರಥ ಓಡಿಸುವ ಬಗೆ ನೋಡಿದ್ರೆ ಈಗ ಬಹುಶಃ ಬಂದು ಜಾಗವೂ ನಿನಗೆ ನೆನಪಾಗುದಿಲ್ವೋ ಏನೇನು.
ಎಂತ ಸರಿ? ಹೌದು,
ಎಲ್ಲಿಂದ ಹೊರಟದ್ದು ಅಲ್ಲಿಂದ ಬಂದದ್ದು, ಎಲ್ಲಿ ಹೋಗಿ ನಿಲ್ಲುವುದು ಅಲ್ಲೇ ನಿಲ್ಲುವುದು.
ಅಲ್ವೇ ಅಲ್ಲ, ದ್ವಾರಕ್ಕಿಂದ ಬಂದವ ನಾನು. ಇಲ್ಲೇ ನಿಂತ್ಕೊಂಡಿರುವುದಾ? ಉಪಚಾರ ಏನಾರು ಉಂಟಾ ನಿಮ್ದು?
ಛೇ ಛೇ ಛೇ, ಬರ್ಬೇಕು, ಕುಳಿತುಕೊಳ್ಬೇಕು.
ಎಂತ ಹಾಗೆ ಬರುವುದಿಲ್ಲ, ಹೀಗೆ ಬರ್ತೇನೆ. ಏನೀಗ
ಅಲ್ಲ, ನಿನಗೆ ಹೇಗೆ ಒಂದು ಸುಖ ಹಾಕ
ಎಲ್ಲಿ ಇಲ್ಲೇ ಕೂತ್ಕೊಳ್ಳುದಾ?
ನಾವು ಕುಳಿತದ್ದು ಅದೇ
ಎಷ್ಟೊತ್ತಿಗೂ ಬಂಡೆ ಮೇಲೆ ಕೂತ್ಕೊಂಡಿರು.
ಅನಿವಾರ್ಯ.
ಎಂತ ಇಲ್ಲ,
ನಿನಗೆ ಬೇಕಾದ್ದನ್ನೆಲ್ಲ ವ್ಯವಸ್ಥೆ ಮಾಡ್ಬೇಕಾಗ್ತದೆ ಅಂತ ಮಾಡಿ.
ನಾವು ಬಂಡೆ ಮೇಲೆ ಕುತ್ಕೊಳ್ಳುವುದಿಲ್ಲ ಅಂತಲ್ಲ, ಎಲ್ಲೋ ದಿನಕ್ಕೊಮ್ಮೆ ಬಂಡೆ ಮೇಲೆ ಕುತ್ಕೊಳ್ಳುವ ಅಭ್ಯಾಸ.
ಎಲ್ಲದ್ರ ಮೇಲೆ ಕುಳಿತುಕೊಳ್ಬೇಕು ಅನ್ನುವ ಆಸೆ ಇದ್ರೆ ಈಗೀಗಲ್ಲ ಸಿಕ್ಕದ್ದು ಕುಳಿತುಕೊಳ್ಬೇಕು, ಸಿಕ್ಕದ್ದು ಕೊಡಬೇಕು ಅಂತ.
ಒಂದು ಕೊಡಪಾನ ನೀರಾರು ಹಾಕ, ಅದು ಬಿಸಿ ಬಿಸಿಯಾಗಿ ನೀ
ಬೇಡ ಬೇಡ, ಅದಾಗುದಿಲ್ವಾ?
ಕುತ್ಕೊಂಡು ಬಿಸಿ ಆತ ಅಥವಾ ಅದೇ ಬಿಸಿ ಆತ?
ಎರಡೂ ಹೌದು, ಬಿಸಿ ಇದ್ದದ್ದು ಹೌದು, ನೀನು ಕುಳಿತು ಬಿಸಿ ಆದ್ದು ಹೌದು.
ಬಿಸಿನಾ? ತೊಂದ್ರೆ ಇಲ್ಲ.
ಕುಡಿಯುವುದಕ್ಕೆ
ಹೇಳ್ದಲ್ಲ ಇಷ್ಟೊತ್ತಾದ್ಮೇಲೆ ಅದು.
ಇಷ್ಟೊತ್ತು ಮೇಲೆ ಕೇಳಿದ್ರೆ ನೀನು ನನಗೆ ಅನುಮಾನ ಬಂದೇ ಕೇಳಿದ್ದು ನಾನು.
ಹೌದಾ? ಆಗ್ಲಿಲ್ಲ ಅಂತೇಳಿ
ಅಲ್ಲ, ಆಗ್ಲಿಲ್ಲ ಅಂತಲ್ಲ,
ಅಥವಾ ಉಂಟು ಅಂತೇಳಿ.
ಕುಡಿಯುವುದಕ್ಕೆ ಅಲ್ಲಿ ನಿನ್ಗೆ ಏನ್ ಬೇಕು?
ಏನುಂಟಪ್ಪ ನೋಡಿ, ನಮ್ಗೆ ಅಂಥದ್ದೇ ಇಂಥದ್ದೇ ಅಂತಿಲ್ಲ ಹೋಟೆಲಲ್ಲಿ. ನಿಮಗೇನಾಗ್ತದೆ ಅದಾದ್ರು ನಮ್ಗೇನು ತೊಂದರೆ ಇಲ್ಲ.
ಶೀತ,
ಥಂಡಿ ನಮ್ಗೆ ಆಗುದು ಬೇಡ.
ಬಿಸಿ,
ಮೊದಲೇ ಹೇಳಿ, ಈ ನಮ್ಗೆ ಬಿಸಿ ಉಂಟು ಮತ್ತೆ ಬಿಸಿ ಅದಿರ್ತೇವೆ.
ಹಸಿಯ,
ತಂಪಾದ್ದಿರ್ಬೇಕು. ಹಣ್ಣಿನ ರಸ ಯಾವ ಹಣ್ಣಿನ ರಸ ಉಂಟು ನೋಡು, ನಮ್ಗೆ ಬಾಳೆಹಣ್ಣಿಂದಾರು ಆಗ್ತದೆ, ಮಾವಿನ ಹಣ್ಣಿಂದಾರು ಆಗ್ತದೆ, ಯಾವುದು ಇಲ್ಲದೆ ಇದ್ರೆ ಗೇರಹಣ್ಣಿಂದಾರು ಆಗ್ತದೆ.
ಯಾವ ಹಣ್ಣಿಂದ? ಅದು ವ್ಯವಸ್ಥೆ ಮಾಡುವ.
ಹೌದಾ?
ಹೌದು.
ಆಮೇಲೆ ನಿನಗೇನು ಮಾಡ್ತೇನೆ ನಂಗೆ ವ್ಯವಸ್ಥೆ
ಅಂದ್ರೆ ಏನ್ ಮಾಡೋಣ, ನೀನು ಒಬ್ಬ ನಿನ್ನನ್ನು ಒಬ್ಬ ಸುಧಾರಿಸಿಕೊಂಡ್ರೆ ಸಾಕು ನಿನ್ನ ಮನೇಲಿ.
ಒಂದು ದಿವಸ ಉಪವಾಸ ಇರ್ತೇನೆ ನೀನು.
ಆಗ್ಲಿ. ಮತ್ತೆ ತಿನ್ನುವುದಕ್ಕೆ ಏನಾದ್ರು ಬೇಕಾ?
ಇನ್ನು ಕೇಳಲಿಕ್ಕೆ ಅನುಮಾನ ಮಾಡ್ತಾ ಇದ್ದೀನಿ, ತಿನ್ಲಿಕ್ಕೆ ಕೊಡೋರು ನೀನು.
ಅದ್ರಲ್ಲೂ ಉಪಚಾರ ಮಾಡೋಣ ಎನ್ನುವುದಾಗಿ ಬಂದದ್ದು
ಇನ್ನು ಕೊಟ್ಟ ಉಪಚಾರ ಅಲ್ಲ. ಇಷ್ಟು ನೀ ಕೇಳಿದ್ರೆ ನಾ ಹೇಳುದೇ. ನಿಮ್ಮಲ್ಲಿ ನಾಲ್ಕು ಅಕ್ಷರ ಬಂದವರು ಯಾರಿದ್ದಾರಪ್ಪ?
ಯಾರು ಇಲ್ಲ ಪುಣ್ಯ.
ನಿಮಗ್ ಬಂದ ಒಂದು ಬಡತನವೇ, ಒಂದು ನಾಲ್ಕು ಅಕ್ಷರ ಕಲೀಲಿಕ್ಕೂ ಆಗ್ಲಿಲ್ಲ ನಿಮಗೆ. ಒಂದು ನಾಲ್ಕು ಅಕ್ಷರ ಕಲೀಲಿಕ್ಕೂ ಆಗ್ಲಿಲ್ವಾ?
ನಾಲ್ಕೇ ಅಕ್ಷರ ಬರುವವರು ಯಾರು ಅಂತ ಕೇಳಿದೆ ನೀನು.
ಹಾ,
ನಾಲ್ಕಲ್ಲ, ಎಲ್ಲ ಸಂಪೂರ್ಣ ಕಲಿತವರು ಎನ್ನುವುದಾಗಿ.
ಹೌದಾ?
ಹೌದು.
ಹೌದು ಅಂತಾದ್ರೆ ಆದಷ್ಟು ಬೇಗ ಇದಕ್ಕೆ ಉತ್ತರ ಕೊಡು. ಕೂತ್ಕೊಳ್ಳು ಇಲ್ಲ.
ಸಾಮವೋ ಸಂಗ್ರಾಮವೋ ಸಾಮವೋ ಸಂಗ್ರಾಮವೋ ಒಂದೇನು ಭೀಮರಾಯ, ಒಂದೇನು ಭೀಮರಾಯ. ಭೀಮ ಮಾತಾಡುವುದೇ ಕೇಳಿ ಬೇಗ ನೀ ಬೇಳೆಯೋ.
ಏನ ನಾನು ಕೊಟ್ಟಂತ ಓಲೆಯನ್ನು ಬಿಡಿಸಿಕೆ ನಿನಗೆ ಅಷ್ಟೊತ್ತಾಯ್ತು ಅಂತಾದ್ರೆ ಆ ಬಿಡಿಸಿದ ಮೇಲೆ ಓದೋದು ನೀ ಎಷ್ಟೊತ್ತಿಗೆ?
ಗಂಟಷ್ಟು ಬಲಿಷ್ಠವಾಗಿದ್ದ ಪುಣ್ಯ.
ಕಂಠಾಗದ ಅಂತವ.
ಹಾ ಹಾ
ಬಿಡಿಸಿದ ಮೇಲೆ ನಿನಗೆ ಓದೋದು ಎಷ್ಟೊತ್ತಿಗೆ?
ಹಾ,
ಓದಿದ ಮೇಲೆ ನಿನಗೆ ಅರ್ಥ ಬರೀಲಿಕ್ಕೂ ಅಷ್ಟೊತ್ತು ಮಾಡಲಿಲ್ಲ ಮರೆ, ನೀವು ಓದ್ಲಿಕ್ಕೆ ಎಷ್ಟೊತ್ತು ಬೇಕು?
ನಿನಗೆ ಗೊತ್ತು ಅಂತಾದ್ರೆ ನೀನು ಬಾಯಲ್ಲೇ ಹೇಳ್ಬೋದು.
ಹಾಗೆ ಹೇಳುದಾದ್ರೂ ಅಂತ ಕೊಟ್ಟಂತವ.
ಹಾ ಹಾ ಹಾ
ಓದೋದು ಎಷ್ಟೊತ್ತಿಗೆ, ಅದು ಅರ್ಥ ಆಗೋದು ಎಷ್ಟೊತ್ತಿಗೆ?
ಹಾ,
ನೀವು ಅರ್ಥ ಆದ್ಮೇಲೆ ನನಗೆ ಉತ್ತರ ಕೊಡೋದು ಎಷ್ಟೊತ್ತಿಗೆ? ನೀವು ಉತ್ತರ ಕೊಟ್ಟು ನಾನು ಹಿಡ್ಕೊಂಡು ಹೋಗೋದು ಎಷ್ಟೊತ್ತಿಗೆ? ನಾ ಹಿಡ್ಕೊಂಡು ಅವನಿಗೆ ಕೊಡೋದು ಎಷ್ಟೊತ್ತಿಗೆ? ಕೊಟ್ಟ ಮೇಲೆ ಅವನು ಹೀಗೆ ಬಿಡಿಸಿ ಓದೋದು ಎಷ್ಟೊತ್ತಿಗೆ? ಅವನು ಓದಿದ ಮೇಲೆ ಅವನಿಗೆ ಅರ್ಥ ಆಗೋದು ಎಷ್ಟೊತ್ತಿಗೆ? ಅರ್ಥ ಆದ್ಮೇಲೆ ಅವನು ತೀರ್ಮಾನ ಮಾಡೋದು ಎಷ್ಟೊತ್ತಿಗೆ? ಎಲ್ಲ ಎಷ್ಟೆಷ್ಟೊತ್ತಿಗೆ ಅದು ಇದು ಮುಗಿಯೋದು ಎಷ್ಟೊತ್ತಿಗೆ?
ಇಂಥದ್ದೇ ಹೇಳ್ತಾ ಇದ್ದಿ, ಮುಗಿಯುವುದಿಲ್ಲ.
ಹೌದಾ? ಆದಷ್ಟು ಬೇಗ ಹೇಳಬೇಕು.
ಹಾ
ಸಾಮವು ಸಂಗ್ರಾಮವು
ಹಾ, ಯಾಕೆ ಅಂತ ಗೊತ್ತಾಗಲಿಲ್ಲ.
ಇಲ್ಲದವ ಓ ಅಲ್ಲಿದ್ದಾರವ.
ಗಯಗಂದದ್ದು
ಅವನೇ ಅವನಿಗೆ ನೀವು
ಆಶ್ರಯ ಕೊಟ್ಟಿದ್ದು.
ಸ್ವಾಮಿ ದ್ರೋಹಿಯ ಕಳುಹು, ಸ್ವಾಮಿ ದ್ರೋಹಿಯ ಕಳುಹು ಬರೆದೆ ನಮ್ಮೊಳೇಕು ನ್ಯಾಯ, ಕರಿದೆ ನಮ್ಮೊಳೇಕು ನ್ಯಾಯ. ಸ್ವಾಮಿ ದ್ರೋಹಿಯ ಕಡೆಗೆ ಮಾನಗಳೆದು ತಂದೆ ಕಾಯ.
ಆ ಗಯನಿಗೆ ನೀವು ಆಶ್ರಯ ಕೊಟ್ಟವರ? ಆ ಗಯ ಕೃಷ್ಣನಿಗೆ ಏನಾಗಬೇಕು ಅಂತ ಗೊತ್ತುಂಟಲ್ಲ, ಅವ ದ್ರೋಹಿ, ಅವ ವೈರಿ, ಅವ. ನಿಮಗೆ ಕೃಷ್ಣ ಏನಾಗ್ಬೇಕಾ?
ಸ್ವಾಮಿ.
ಸ್ವಾಮಿ. ಆ ಸ್ವಾಮಿಯ ವೈರಿಗೆ ನೀವು ಆಶ್ರಯ ಕೊಟ್ಟಿದ್ದೀರಿ ಎಂಬುದಕ್ಕೆ ಸ್ವಾಮಿ ದ್ರೋಹಿಗಳು ನೀವು. ನಿಮ್ಮಲ್ಲೇ ಕೇಳುವುದು, ವೈರಿಯ ಮಿತ್ರ ಏನಾಗ್ತಾನೆ?
ವೈರಿಯ ಮಿತ್ರ.
ಇದು ಲೇಖನ ಬಿಡಿಸಿದಂಗೆ ಮಾಡ್ತಾ ಇದ್ದವ.
ಅಲ್ಲ ಅಲ್ಲ, ಹಾಗಲ್ಲ ಪುಣ್ಯ. ವೈರಿಯ ಮಿತ್ರ ವೈರಿಯೇ.
ವೈರಿಯ ಮಿತ್ರ ವೈರಿ, ಮಿತ್ರನ ವೈರಿಯ ಮಿತ್ರ ಏನಾಗ್ತಾನೆ?
ಹೌದು, ವೈರಿಯೇ.
ಮಿತ್ರನ ವೈರಿಯ ಮಿತ್ರ
ಮಿತ್ರ ಮಿತ್ರನೇ ಆಗ್ತಾನೆ.
ಸರಿಯಲ್ಲ?
ಏನ?
ಮಿತ್ರನ ವೈರಿ, ಅವನ ಮಿತ್ರ ಏನಾಗ್ತಾನೆ?
ಹೌದು, ಏನಾಗ್ಬೇಕು? ವೈರಿ ಆಗ್ತಾನೆ.
ಮತ್ತಾಗ ಮಿತ್ರ ಅಂದಲ್ಲ, ನಾ ಹೇಳ್ತಲ್ಲ ನೋಡು, ಆದಷ್ಟು ಬೇಗ ಹೇಳಬೇಕು.
ಅಲ್ಲಿ ನೀನು ಹೇಳಿದ್ಯಲ್ಲ. ಹಾ.
ಇಲ್ಲ ಅಂತಾದ್ರೆ ಆ ಗಯನನ್ನ ಕಟ್ಟಿ ನಿನ್ನನ್ನ ಕುಟ್ಟಿ ಮೆಟ್ಟಿ ಒಯ್ದು ಕೇಳು ಮಗ ಯಾರಿದ್ದಾನೆ?
ಓಲೆಯ ತಂದೆ.
20 ಮಿನಿಟ್ ಕಂಪ್ಲೀಟ್ ಆಯ್ತು, ರೆಕಾರ್ಡಿಂಗ್ ಕ್ಯಾನ್ಸಲ್ ಅಂತ ಬಂತು. ಎಂತ ಅದು ಕ್ಯಾನ್ಸಲ್ ಆಗ್ತಾ ಅಥವಾ ಕಂಟಿನ್ಯೂ ಇರುತ್ತಾ? 20 20 ಸೇವ್ ಹಾಕಿಲ್ಲ ಅಲ್ಲ, 20 ನಿಮಿಷ ಮಾತ್ರ ಇರ್ತದೆ ಒಂದ್ಸತಿಗೆ.
ಅವನನ್ನು ನಾವು ಇಟ್ಕೊಂಡಿದ್ದೇವೆ, ಬಿಡಿಸಿಕೊಂಡು ಹೋಗುವುದಕ್ಕೆ ಬಂದವು.
ಹೌದು,
ಅಲ್ಲ, ಸೇವ್ ಇರುತ್ತಾ ಇಲ್ಲ?
ಬಿಟ್ಕೊಡಿ.
ಈಗ ನಿನ್ನಲ್ಲಿ ಏನು ಕೇಳ್ತೇನೆ, ಅವ ಕೊಟ್ಟದ್ದನ್ನ ತಂದಿರು ಕೊಡುವುದು, ನಾವೇನು ಹೇಳ್ತೇವೆ ಅಂತ ಅಲ್ಲೋದು ಹೇಳುವುದು.
ನಾನು ರೆಕಾರ್ಡಿಂಗ್ ಆಗ್ತೈತಲ್ಲ.
ಹೌದು
ಅದರ ಅರ್ಥ ಆ ಓಲೆಯನ್ನ ಹಿಡಿಕೊಂಡು ಬಂದವ ನೀನು.
ಸರಿ ಕಾಂಬ.
ಹೌದು.
ಓಲೆ ತಂದ ಓಲೆಕಾರನಿಗೆ ಈ ಊರ ಉಸಾಬರಿ ಯಾಕೋ,
ಓಕೆ.
ಓಹೋ, ಇಷ್ಟು ಮಾತಾಡು ನೀನ
ಅದೆಲ್ಲ ಯಾಕೋ ಅದಕ್ಕೆ ಪ್ರಸಕ್ತ ಭೀಮ.
ಕಟ್ಟು ಭೀಮನ ಕಟ್ಟು ಪಾರ್ಥನ, ಕಟ್ಟು ಭೀಮನ ಕಟ್ಟು ಪಾರ್ಥನ, ಕಟ್ಟು ಕೈಯನ ತಂದ, ಕಟ್ಟಿ ಕೈಯನ ತಂದ. ಒಟ್ಟೆಗೆಡೆದು ಧರ್ಮರಾಯನು ಕತ್ತಿ ಎಳೆದು ತಂದ.
ಓಲೆ ತಂದ ಓಲೆಕಾರ ನಾನು. ಅವ್ನು ಹೇಳಿದ್ದ ಇಲ್ಲಿ ಹೇಳುದು, ನೀವು ಹೇಳಿದ್ದ ನಲ್ಲಿ ಹೇಳುದು.
ಅಷ್ಟೇ ಕೆಲಸ ಊರ್ ಮಾತು ಯಾಕೆ ಅಂತ
ನಾನು ಎಷ್ಟು ಬಾರಿ ಆಯ್ತು ನಿನ್ನಲ್ಲಿ ಕೇಳಿ, ಸಾಮವ ಸಂಗ್ರಾಮ ಅಂತ ಕೇಳಿದ್ರು ನೀವು ಉತ್ತರ ಕೊಡ್ಲಿಲ್ಲ.
ಹಾ,
ಅವನು ಹೋಯ್ತೇನೆ, ಅವನು ಬಿಟ್ಕೊಡಿ ಅಂತ ಹೇಳಿದ್ರು ಉತ್ತರ ಕೊಡ್ಲಿಲ್ಲ.
ಕೊಡುವುದಿಲ್ಲ.
ಈಗ ಓಲೆ ತಂದು ಓಲೆಕಾರನಿ ಊರ ಉಸಾಬರಿ ಯಾಕೆ ಅಂತ ಕೇಳ್ತಾ ಇದ್ದೆ.
ಇದ್ದ ಕೆಲಸ ಅಷ್ಟೇ ಮಾಡು ಅಂತ ಹೇಳುದು.
ಇವ ಬರೇ ಓಲೆ ತಂದ ಓಲೆಕಾರನಲ್ಲ, ಅವನ ರಾಯಭಾರಿಯಾಗಿ ಬಂದವ. ಎಲ್ಲಿವರೆಗೆ ನಮ್ಗೆ ಸ್ವಾತಂತ್ರ್ಯ ಉಂಟು ಅಂತಾದ್ರೆ ನೀವಾಗ ಅವನನ್ನು ಕಳಿಸಿಕೊಟ್ರಾಯ್ತು.
ಕೊಡದೆ ಹೋದ್ರೆ
ಇಲ್ಲದಿಷ್ಟು ಮಾತಾಡು ಭೀಮ, ನಿನ್ನನ್ನ ಕುಟ್ಟಿ ಹೇಳಿದ್ನಲ್ಲ, ಅರ್ಜುನನನ್ನು ಮೆಟ್ಟಿ ಗಾಯನನ್ನ ಕಟ್ಟಿ ಒಯ್ದ್ರೆ ಕೇಳು ಮಗ ಯಾರ? ಏನ್ ಮಾಡ್ತೆ ಏನ್ ಮಾಡ್ತೆ ಏನ್ ಮಾಡ್ತೆ? ಹೆದರುದೇ ಇಲ್ಲ. ಹೆದ್ರ ಮಾರಾಯ.
ಹೆದರಿಸ್ತಾ ಇದ್ದೆ ನಾನು. ಏನ್ ಮಾಡ್ತೀಯ?
ನೀನು ಹೊಡಿತೀಯ ಅಂತಲ್ವಾ?
ಹೌದು, ಏನ್ ಮಾಡ್ತೀಯ?
ಅಂದ್ರೆ ನಮ್ಮನ್ನು ಕುಟ್ಟುವುದಕ್ಕೂ ಕಟ್ಟುವುದಕ್ಕೂ ಇಲ್ಲಿವರೆಗೆ ನೀನು ಬಂದವ ಅಂತ ಆದ್ರೆ ಅಲ್ಲ,
ಏನು ಕಲ್ಪನೆ ಇಲ್ಲ ನನಗೆ. ನಾನು ಆ ರೀತಿ ದೂಡ್ತಾ ಇದ್ದೇನೆ, ಹಿಂದೆ ಹೋಗ್ಬೇಕು ಅಂತ ಗೊತ್ತಾಗುದಿಲ್ಲ.
ಅಷ್ಟೆಲ್ಲ ಹೊಡೆದಿದ್ದೀಯ. ಬೇರೆ ನಮ್ಮಿಂದ ಆಗುದಿಲ್ಲ ಅಂತ ಅಲ್ಲ.
ಎಂತ ಆಯ್ತಣ್ಣ? ಎಂತ ಆಯ್ತು?
ಈಗ
ಎಂತ ನಂಗೆ ಯಾಕೆ ಹೊಡಿತಾ ಇದ್ದೆ ನೀನು?
ಇದಕ್ಕೂ ಮೊದಲು ಏನು ಹೇಳ್ತಾ ಇದ್ದೀನಿ?
ನಾ ಹೇಳ್ದೆ ಅಷ್ಟೇ, ನಾ ಹೇಳ್ದೆ ಬಿಟ್ಟು
ಬಾಯಿ ಬಂದಾಗ ಹಾರಿಸ್ತಾ ಇದ್ದೆ ಅಲ್ವಾ? ಏನ್ ನಮ್ಮನ್ನು ಕುಟ್ತೀಯ, ನಮ್ಮನ್ನು ಮೆಟ್ಟುತ್ತೀಯ, ನಮ್ಮನ್ನು ಅಟ್ಟುತ್ತೀಯ?
ಹೇಳ್ದಪ್ಪ, ಹೇಳ್ದಾಗ ಏನಾದ್ರು ಮಾಡ್ಬೇಕು ಅಂತ ಉಂಟ? ನಾ ಹಾಗೆ ಮಾಡ್ರು ಹೊಡಿ ಬಿಟ್ರು ಸುಮ್ಮನೆ ಯಾಕೆ ಹೊಡಿತೆ ಮರ? ಎಂತದ್ದು ಮಾಡ್ಲಿ, ನಂಗೆ ಯಾಕೆ ಹೊಡಿ? ನಂಗೆ ಯಾಕೆ ಹೊಡ್ದೆ? ನಂಗೆ ಯಾಕೆ ಹೊಡ್ದೆ?
ಯಾಕೆ ಹೊಡುವುದು? ಬಾಬಾ, ಬಹುಶಃ ನೀನು ಒಬ್ಬನೇ ನಿನ್ ತಲೆ ಬಂದು ಹೋಗಿದೆ ನಿನ್ಗೆ ಅಲ್ವಾ?
ನಾ ಏನು ಮಾಡಿದೆ?
ಎಲ್ಲ ನಡೀತದೆ ಎನ್ನುವುದಾಗಿ ಭಾವಿಸಿದೀಯ.
ನಿನ್ನಂತವ್ ಸಿಕ್ಕರೆ ಇದ್ದ ಒಬ್ಬನು ಓಡಿಸ್ತೀರಿ ನೀನು. ನಾ ನಂಗೆ ಎಂತ ಹೊಡೆದೆ ಹೇಳ, ನಾ ಎಂತ ಮಾಡ್ದಪ್ಪ? ನಾ ಏನ್ ತಪ್ಪು ಮಾಡ್ದೆ ಈಗ?
ನೀನ್ ತಪ್ಪು ಮಾಡಿದ್ದ, ಅಹಂಕಾರದಿಂದ ವರ್ತಿಸಿದವ ನೀನಿದ್ದೀಯ.
ನಾ ಎಂತ ಎಂತ ಅಹಂಕಾರ? ನಾವೊಂದು ಆ ಶೈಲಿ ಮಾತಾಡ್ದಪ್ಪ ಅಷ್ಟೇ.
ಶೈಲಿ ಹಾಗೆ ಅಲ್ಲೋ, ಅಲ್ಲದೆ ಹೋದ್ರೆ ನೀನು ಮಾಡಿದ ಕಾರ್ಯ ಏನು?
ಎಂತ
ಯಾರು ಏನು ಎನ್ನುವುದು ಯಾವುದೂ ತಿಳಿಯದೆ ಅಹಂಕಾರದಿಂದ ನೀನು ವರ್ತಿಸಿದ್ದಕ್ಕೆ ಇವತ್ತು ಸುಣ್ಣದ ನಾವು
ಸಾಕು, ಎಷ್ಟಾಯ್ತಾ?
ಸರಿಯಾಗಿ ನಡೆದ್ರೆ ಹೌದು, ಹಾಗೆ ಎಲ್ಲಿಯಾದ್ರೂ ಕೈ ಕೊಟ್ಟಿ ಅಂತ ಆದ್ರೆ ಅಲ್ಲೇ ಹೋಗಿ ಉಳಿಬೇಕಾಗ್ತದೆ.
ಹೆಣ್ಣು ಭೀಮನ ಕೊಟ್ಟು ಪಾರ್ಥನ.
ಇಷ್ಟೆಲ್ಲ ಮಾಡಾಕಿದ್ದೆ ನೀನು, ಎಂತಾಯ್ತಾ?
ಎಂತಾಯ್ತು?
ಆ ರೀತಿ ಜೋರಾಗಿ ಹೇಳಿದ್ದೆ ಯಾಕೆ ನೀವು?
ಹಾ
ಹೆಟ್ಟೋ ಭೀಮನ ಕುಟ್ಟೋ ಪಾರ್ಥನು ನೀವು ಹೇಳಿದ್ದೆ ಹೇಳಿದ್ದು, ನಾನು ಏನ್ ಶ್ರುತಿಯಲ್ಲೇ ಮಾತಾಡ್ಬಿಟ್ಟೆ.
ಹಾ,
ಪರಿಣಾಮ ನೋಡಿದ್ರ ನಿಮ್ಗೊಂದು ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ ಮಾತು.
ಮತ್ತೆ ಹೇಗೆ ಹೇಳ್ಬೇಕಿತ್ತು?
ಹಾಗೆ ಹೇಳುವ ಬದಲು ಒಳ್ಳೆ ಮದುವೆ ಮನೆ ಹಾಡು ಹೇಳ್ದಾಗ ಹೇಳಿದ್ರೆ, ಹೆಟ್ಟೋ ಭೀಮನ ಕುಟ್ಟೋ ಪಾರ್ಥನ, ಕುಟ್ಟೋ ಪಾರ್ಥನ ಕಟ್ಟೋ ಗಾಯನ.
ಮತ್ತೆ ಹೇಗೆ? ಇನ್ನೊಮ್ಮೆ ಇನ್ನೊಮ್ಮೆ ಹೇಳು, ಒಳ್ಳೇದಾಗ್ತದೆ ಮಾರ್ರೆ.
ಆಗ್ಲಿ, ಒಳ್ಳೇದಾಯ್ತು. ಇನ್ನೊಮ್ಮೆ ಹೇಳಿದ್ ನೀವಿ. ನಮಗೆ ಹೇಳಿದವ್ರು ಬಹಳ ಜನ ಇದ್ದಾರೆ. ಅಣ್ಣ ಒಳ್ಳೇದಾಯ್ತು ಮರಯ್ಯ ಅಂದ್ರೆ ಸಾಕು, ಮತ್ತಿನ್ನು ಹೇಳಬೇಡ ಅಂತ ಹೇಳಿ.
ಆ
ನೀವು ಒಳ್ಳೇದಾಯ್ತು ಇನ್ನೊಮ್ಮೆ ಹೇಳ್ತಾ ಇದ್ದೆ.
ಹ್ಮ್
ಹೆಟ್ಟೋ ಭೀಮನ ತಡೀರಿ ನೋಡ್ಕೊಳ್ತೇನೆ, ನೀವು ಒಳ್ಳೇದಾಯ್ತು ಹೇಳು ಅಂದ್ರು ಅಂದ್ರೆ ಅವು ಮತ್ತೆ ಬಂದು ಹೊಡೆದ್ರು ಹೊಡೆದವ ಹಾಗೆ.
ಆ
ಅವ್ನು ಎಷ್ಟು ಮಾತಾಡುವಾಗ ಅದ ಮಾರ್ರೆ,
ಹಾ
ಸುಮ್ಮನಿದ್ರಾಯ್ತು ಇಲ್ಲ ನೋಡು ಅಂತ ಹೇಳ್ತಾ ಇದ್ದಾನೆ.
ಹೌದು.
ಹೌದಪ್ಪ, ಅದಲ್ಲ, ನಂಗೆ ಈಗ ಕೃಷ್ಣ ಹೇಳಿದ್ದೆಲ್ಲ ನೆನಪಾಗ್ತಾ ಉಂಟು.
ಏನು?
ಕತ್ತೆ ಹದ ಬರಬೇಕು ಅಂತ ನಾಲ್ಕು ಒದಿಯೇ ಬಿಡಬೇಕು.
ಆ
ಅದು ಸಾಕದವಲ್ಲ, ಬೇರೆಯವರೇ ಒದಿಬೇಕು.
ಹೌದಂತೆ.
ಈಗ ಅರ್ಥ ಆಯ್ತು ನನಗೆ.
ಹ್ಮ್
ಕೃಷ್ಣನೇ ನನಗೆ ಹೊಡೆಯುವುದಲ್ಲ, ಬೇರೆಯವ್ರ ಹತ್ರ ಹೊಡೆಸ್ತೇನೆ ಅಂತ ಪರ್ಯಾಯವಾಗಿ ಹೇಳಿದ್ದು.
ಹ್ಮ್
ಇದ್ರ ಅರ್ಥ ಆಗಿದ್ರೆ ನಾವು ಅಲ್ಲಿಂದ ಇಲ್ಲಿ ಬರುವುದೇ ಇಲ್ಲ ಆಗಿತ್ತು.
ಅಲ್ವಾ?
ಹೋಗಿ ಹೋಗಿ ಅವನೇ ಒಂದು ಹೊಡೆಯೋದು ಇಟ್ಟುಕೊಂಡು ಯಾರ್ಯಾರ್ದೋ ಅಪ್ಪನ ಮಕ್ಕಳ ಕೈಯಲ್ಲೆಲ್ಲ ಹೊಡೆಸ್ಬಿಟ್ಟಲ್ಲ ಸ್ವಾಮಿ.
ಹ್ಮ್ ಹಾ ಹ್ಮ್
ಒಂದು ಹಾಯ್, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ನೀವೊಂದು ಹೇಳಬೇಡಿ ಅಲ್ವಾ?
ಇಲ್ಲಪ್ಪ, ಒಬ್ಬರಿದ್ದಲ್ಲಿ ಎಲ್ಲೂ ಹೇಳುದಿಲ್ಲ.
ಎಲ್ಲರೂ ಇದ್ದಲ್ಲೂ ಹೇಳದೆ ಬಿಡುವುದಿಲ್ಲ ಅಲ್ಲ. ಬರುವ ಮಾರ ಯಾರಿದೆ
ಓಯ್ ಓಯ್, ಇದು ಬರುವಾಗಿದ್ದ ಜಾಪು ಟಿವಿ
ಅದೆಲ್ಲ ಪುಡಿ ಪುಡಿ ಆಯ್ತು.
ಎಂತದ್ದು ಬೇಡವಾ?
ರಥ ಉಂಟಲ್ಲ ಅಲ್ಲಿ ಒಂದು ಹಿಡ್ಕೊಂಡು ಹೋಗ್ಲಿಕ್ಕೆ ಆದ್ರಲ್ಲ ನನ್ನ ಹತ್ರ.
ಅದೊಂದು ಹಿಡ್ಕೊಂಡು ಹೋಗಿ ಮಾರ್ರೆ. ಹಾ
ಈಗ ಹೋಗುದಾರ ಅದು ಹಿಡ್ಕೊಂಡು ಹೋಗುದೇ ಬಿಟ್ಟರೆ ಮತ್ತೆ ಹೇಳ್ಕೊಂಡು ಹೋಗುದಲ್ಲ. ಈಗ ಒಂದು ಕೆಲಸ ಮಾಡಿ, ನಾಳ್ನಾಡು ಜನರು ಆ ಕಡೆ ಬಂದ್ರೆ ನಮ್ಮನೆ ಹತ್ರ ತಂದಿಡಿ ಅಂತ.
ಮತ್ತೆ ಹ್ಮ್ ಹ್ಮ್ ನಾನಾ?
ತಂದಿಡದೆ ಇದ್ರೆ ರಥ ಕಾಣೆಯಾಗಿದೆ ಅಂತ ಕೃಷ್ಣ ದೂರು ಕೊಡ್ತೇನೆ.
ಆ.